ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನವೆಂಬರ್ ತಿಂಗಳಲ್ಲಿ ಸಿಂಹ ರಾಶಿಯವರ ಭವಿಷ್ಯ ಹೇಗಿರುತ್ತದೆ, ಯಾವೆಲ್ಲ ಕಷ್ಟಗಳನ್ನು ಎದುರಿಸುತ್ತಾರೆ, ಯಾವ ರೀತಿ ವಿಶೇಷವಾದ ವ್ಯಕ್ತಿಯ ಭೇಟಿಯಿಂದ ಇವರ ಬಾಳು ಬಂಗಾರವಾಗುತ್ತದೆ. ನವೆಂಬರ್ ತಿಂಗಳು ಈ ರಾಶಿಯವರಿಗೆ ಅದ್ಭುತವಾದ ಸಮಯ. ನವೆಂಬರ್ ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನಾರು ಮತ್ತು ಇಪ್ಪತ್ತನೇ ತಾರೀಕಿನವರೆಗೂ ಕೂಡ ಈ ರಾಶಿಯವರ ಜೀವನದಲ್ಲಿ ಇದೇ ನಡೆಯುತ್ತದೆ. ಹಾಗಾದರೆ ಯಾವ ಒಳ್ಳೆಯ ಸುದ್ದಿ ಇವರ ಕಿವಿಗೆ ಬೀಳುತ್ತದೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಸಿಂಹ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಸಿಂಹ ರಾಶಿಯವರ ನವೆಂಬರ್ ತಿಂಗಳ ಭವಿಷ್ಯವನ್ನ ತಿಳಿದುಕೊಳ್ಳೋಣ. ನಿಮ್ಮ ರಾಶಿ ಫಲವನ್ನ ಐದು ಘಟ್ಟಗಳಲ್ಲಿ ಸರಾಗವಾಗಿ ಮತ್ತು ಸಂಕ್ಷಿಪ್ತವಾಗಿ ವಿಶ್ಲೇಷಿಸಿದ್ದೇವೆ. ನವೆಂಬರ್ ತಿಂಗಳು ಹಣಕಾಸಿನ, ವೃತ್ತಿ ಜೀವನ, ಆರೋಗ್ಯ, ಶಿಕ್ಷಣ ಹಾಗೂ ಕುಟುಂಬ ಜೀವನದ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನವೆಂಬರ್ ತಿಂಗಳು ಕಾರ್ತೀಕ ಮಾಸ ಅದ್ಭುತವಾಗಿರುವಂತಹ ಮಹಾಶಿವನ ಕೃಪೆಗಾಗಿ ತಪ್ಪದೇ ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ. ನಿಮ್ಮ ಸಮಸ್ಯೆಗಳು ದೂರವಾಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಸಂಪತ್ತಿನ ಸುರಿಮಳೆ ಸುರಿಯುತ್ತದೆ. ದ್ವಾದಶ ರಾಶಿ ಚಕ್ರದಲ್ಲಿ ಐದನೇ ಮನೆಯಾಗಿರುವಂತಹ ಸಿಂಹ ರಾಶಿಯವರಿಗೆ ಇದು ಮಹಾ ವಿಶೇಷವಾದಂತಹ ಸಂದರ್ಭ ಅಂತ ಹೇಳಬಹುದು. ಸಿಂಹ ರಾಶಿ ಇದು ಮಕ ನಕ್ಷತ್ರದ ನಾಲ್ಕು ಪಾದ, ಪೂರ್ವ ಪಾಲ್ಗುಣಿ ನಕ್ಷತ್ರದ ನಾಲ್ಕು ಪಾದ ಮತ್ತು ಉತ್ತರ ಪಾಲ್ಗುಣಿ ನಕ್ಷತ್ರದ ಒಂದನೇ ಪಾದದಲ್ಲಿ ಜನಿಸಿದಂಥವರು ಸಿಂಹ ರಾಶಿ ಅಡಿಯಲ್ಲಿ ಬರ್ತಾರೆ. ಈ ರಾಶಿಯ ಅಧಿಪತಿ ಸೂರ್ಯ. ಮೊದಲಿಗೆ ನೋಡೋದಾದ್ರೆ ಕುಟುಂಬ ಮತ್ತು ಸಂಬಂಧ. ಈ ತಿಂಗಳ ಮೊದಲ ವಾರದಲ್ಲಿ ಕುಟುಂಬ ಸಂಬಂಧವು ನಿಮಗೆ ಮಧ್ಯಮವಾಗಿರುತ್ತದೆ. ನಿಮ್ಮ ಆತ್ಮೀಯರೊಡನೆ ನೀವು ಸಮಯವನ್ನ ಕಳೀತೀರಾ ಮತ್ತು ಒಟ್ಟಿಗೆ ಹೊರಗೆ ಹೋಗ್ತೀರಾ. ಆದರೆ ಈ ಸಮಯದಲ್ಲಿ ನಿಮ್ಮ ಪ್ರೀತಿ ಪಾತ್ರರ ನಿರೀಕ್ಷೆಗಳು ನಿಮ್ಮಿಂದ ಪೂರೈಸಲು ಸಾಧ್ಯವಾಗದೇ ಇರಬಹುದು. ಎರಡನೇ ವಾರದ ಆರಂಭದಲ್ಲಿ ಕೆಲವು ಕ್ಷುಲ್ಲಕ ಕಾರಣಗಳಿಗೆ ಸಹೋದರರೊಂದಿಗೆ ವಾದ ಕೂಡ ಸಂಭವಿಸಬಹುದು. ಈ ವಿಚಾರದಲ್ಲಿ ನಿಮ್ಮ ಸ್ವಾಭಿಮಾನವನ್ನ ಬದಿಗಿರಿಸಿ ನಿಮ್ಮ ಸಹೋದರ ಸಹೋದರರೊಂದಿಗೆ ಉತ್ತಮವಾದ ಬಾಂಧವ್ಯವನ್ನ ಬೆಳೆಸಿಕೊಳ್ಳಲು ಸೂಚಿಸಲಾಗುತ್ತದೆ. ನಿಮ್ಮ ತಂದೆ ಅಥವಾ ಸಹೋದರಿ ಮಧ್ಯಸ್ಥಿಕೆಯಿಂದ ಎಲ್ಲವೂ ಶೀಘ್ರದಲ್ಲೇ ಸರಿ ಹೋಗುತ್ತದೆ. ಕುಟುಂಬದಲ್ಲಿ ಶಾಂತಿ ಕಾಪಾಡಲು ಇದು ಅಗತ್ಯವಾಗಿರುತ್ತದೆ ಮತ್ತು ಪ್ರೀತಿಯ ಜೀವನದಲ್ಲಿ ಸಂಭಾಷಣೆಗಳು ಮೊದಲಿನಂತೆಯೇ ಮುಂದುವರಿಯುತ್ತವೆ. ನೀವು ಪ್ರೇಮಿಯಾಗಿದ್ದರೆ ಪ್ರೀತಿಯ ವಿಷಯವನ್ನ ಈ ತಿಂಗಳು ಮನೆಯಲ್ಲಿ ತಿಳಿಸಲು ಅತ್ಯಂತ ಒಳ್ಳೆಯ ಸಮಯ. ದೀರ್ಘಕಾಲದಿಂದ ಇದ್ದ ಕುಟುಂಬ ಸಮಸ್ಯೆಗಳು ಬಗೆಹರಿಯುವ ಸಾಧ್ಯತೆ ಇದೆ. ಹೊಸ ಅತಿಥಿಗಳ ಆಗಮನವಾಗಬಹುದು ಅಥವಾ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯಬಹುದು. ಒಟ್ಟಿನಲ್ಲಿ ಹೇಳೋದಾದ್ರೆ ನವೆಂಬರ್ ತಿಂಗಳು ಸಿಂಹ ರಾಶಿಯವರ ಕುಟುಂಬ ಜೀವನಕ್ಕೆ ಸಂತೋಷ ಮತ್ತು ಸಾಮರಸ್ಯವನ್ನು ತರುತ್ತದೆ. ಈ ರಾಶಿ ಚಕ್ರದ ವಿದ್ಯಾರ್ಥಿಗಳ ಶಿಕ್ಷಣದ ಬಗ್ಗೆ ನೋಡೋದಾದ್ರೆ ನಿಮ್ಮ ಶೈಕ್ಷಣಿಕ ವೃತ್ತಿ ಜೀವನದ ದೃಷ್ಟಿಯಿಂದ ಈ ತಿಂಗಳಿನಿಂದ ಹೆಚ್ಚಿನದನ್ನ ಪಡೆಯಲು ಸಾಧ್ಯವಾಗುತ್ತೆ. ನೀವು ಪೂರ್ವಭಾವಿ ಸಿದ್ಧತೆಗಳನ್ನ ಮಾಡಿಕೊಳ್ಳಿ. ತಿಂಗಳ ಅರ್ಧದಲ್ಲೇ ನಿಮಗೆ ಶಿಕ್ಷಣದಲ್ಲಿ ಯಶಸ್ಸು ಕಾಣುವ ನಿರೀಕ್ಷೆಯನ್ನ ಹೊಂದಿರ್ತೀರಾ. ಮುಂಬರುವ ಪರೀಕ್ಷೆಗಳಲ್ಲಿ ಹೆಚ್ಚಿನ ಅಂಕ ಪಡೆಯಲು ಈಗಿನಿಂದಲೇ ನೀವು ಶೈಕ್ಷಣಿಕ ವಿಚಾರಗಳಲ್ಲಿ ಹೆಚ್ಚಿನ ಗಮನ ಕೊಡೋದು ಉತ್ತಮ.
ಗ್ರಹಗಳ ಸಕಾರಾತ್ಮಕ ಬದಲಾವಣೆಯು ನಿಮ್ಮ ಏಕಾಗ್ರತೆಯನ್ನು ಹೆಚ್ಚಿಸುತ್ತದೆ. ಓದುವ ವಿಚಾರದಲ್ಲಿ ನೀವು ಸದಾ ಮುಂದೆ ಇರ್ತೀರಾ. ಈ ಒಂದು ಸಂದರ್ಭ ಈ ರಾಶಿ ಚಕ್ರದವರಿಗೆ ಶಿಕ್ಷಣದಲ್ಲಿ ಅತ್ಯುತ್ತಮವಾದ ಒಂದು ವಿಶೇಷವಾದ ಸಾಮರ್ಥ್ಯ ಹೆಚ್ಚಾಗ್ತಾ ಹೋಗುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನವೆಂಬರ್ ತಿಂಗಳು ಹನ್ನೆರಡನೇ ತಾರೀಕಿನಿಂದ ಇಪ್ಪತ್ತನೇ ತಾರೀಕಿನವರೆಗೂ ಕೂಡ ನಿಮ್ಮ ಜೀವನದಲ್ಲಿ ಒಬ್ಬ ವಿಶೇಷವಾದ ವ್ಯಕ್ತಿಯ ಭೇಟಿಯಿಂದಾಗಿ ನಿಮ್ಮ ಶಿಕ್ಷಣ ಜೀವನ, ವೃತ್ತಿ ಜೀವನದಲ್ಲಿ ವಿಶೇಷವಾದ ಶಕ್ತಿ ಸಾಮರ್ಥ್ಯ ಸಿಗ್ತಾ ಹೋಗುತ್ತೆ. ಅದೇ ರೀತಿ ಸವಾಲುಗಳು ಕೂಡ ಬರಬಹುದು. ಹೆಚ್ಚಿನ ಹಣದ ಖರ್ಚು, ಮನೆಯಿಂದ ಹೊರಗೆ ಹೋಗುವಾಗ ಉಳಿಯುವ ಪ್ರಮೇಯ ಕೂಡ ಇರಬಹುದು. ಉನ್ನತ ಶಿಕ್ಷಣದಲ್ಲಿ ಇರುವಂತಹ ವಿದ್ಯಾರ್ಥಿಗಳು ಈ ಸಮಯದಲ್ಲಿ ಪ್ರತಿಕೂಲ ಸಂದರ್ಭವನ್ನ ಹೊಂದಿರ್ತಾರೆ. ಹೊಸ ವಿಷಯವನ್ನ ಕಲಿಯಲು ನಿಮಗೆ ಆಸಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿರುವಂಥವರಿಗೆ ಯಶಸ್ಸು ಸಿಗುವ ಸಾಧ್ಯತೆ ಇದ್ದು, ಶಿಕ್ಷಕರು ಮತ್ತು ಮಾರ್ಗದರ್ಶಕರ ಬೆಂಬಲ ನಿಮಗೆ ಇರ್ತದೆ. ಉನ್ನತ ವ್ಯಾಸಂಗಕ್ಕಾಗಿ ಪ್ರಯತ್ನ ಪಡ್ತಾ ಇರುವಂಥವರಿಗೆ ಸಕಾರಾತ್ಮಕವಾದ ಫಲಿತಾಂಶಗಳು ದೊರೆಯಬಹುದು. ವಿದೇಶದಲ್ಲಿ ಓದುವ ಆಸೆ ಇರುವವರಿಗೆ ಈ ತಿಂಗಳು ಶುಭ ಸುದ್ದಿ ಬರಬಹುದು. ಒಟ್ಟಾರೆಯಾಗಿ ಈ ತಿಂಗಳು ಶಿಕ್ಷಣ ಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳು ಹೆಚ್ಚಿನ ಪರಿಶ್ರಮ ತೋರಿಸಿದರೆ ಉನ್ನತವಾದ ಫಲಿತಾಂಶವನ್ನ ಪಡೆದುಕೊಳ್ತೀರಾ. ಇನ್ನು ಈ ರಾಶಿ ಚಕ್ರದ ಜನರ ಆರೋಗ್ಯದ ಬಗ್ಗೆ ನೋಡೋದಾದ್ರೆ, ಈ ತಿಂಗಳು ನಿಮ್ಮ ಆರೋಗ್ಯದ ವಿಚಾರದಲ್ಲಿ ಮಿಶ್ರ ಫಲಿತಾಂಶವನ್ನ ಹೊಂದಿದ್ದೀರಾ. ಏಕೆಂದ್ರೆ ಈ ತಿಂಗಳ ಮೊದಲ ವಾರದಲ್ಲಿ ನೀವು ಯಾವುದೇ ಆರೋಗ್ಯ ಸಮಸ್ಯೆಯನ್ನ ಕೂಡ ಎದುರಿಸೋದಿಲ್ಲ. ಆದರೆ ಈ ಒಂದು ಸಂದರ್ಭ ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ಕಷ್ಟಗಳು ಸಂಪೂರ್ಣವಾಗಿ ನಿವಾರಣೆಯಾಗುವಂತಹ ಸಮಯವಾಗಿದೆ. ಸಿಂಹ ರಾಶಿಯವರು ಬಹಳಷ್ಟು ಅದೃಷ್ಟವಂತರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಎಲ್ಲ ರೀತಿಯ ಸಮಸ್ಯೆಗಳು ದೂರವಾಗುತ್ತೆ. ನೀವು ಮಾಡುವಂತಹ ಕೆಲಸದಲ್ಲಿ ವಿಶೇಷವಾದ ಸಂದರ್ಭ ಇದಾಗಿರೋದ್ರಿಂದ ಎಲ್ಲ ನೋವುಗಳು, ಸಮಸ್ಯೆಗಳು ದೂರವಾಗ್ತಾ ಹೋಗುತ್ತೆ. ಒತ್ತಡ ಕಡಿಮೆ ಆಗುತ್ತೆ. ನಿಮ್ಮ ಆರೋಗ್ಯ ಅತ್ಯುತ್ತಮವಾಗಿರೋದ್ರಿಂದ ನಿಮ್ಮ ಜೀವನದಲ್ಲಿ ಅತ್ಯುತ್ತಮವಾದ ಪ್ರಯತ್ನಗಳಿಂದಾಗಿ ನಿಮ್ಮ ಜೀವನ ಯಶಸ್ಸಿನಿಂದ ಕೂಡಿರುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹೌದು, ಈ ರಾಶಿ ಚಕ್ರದವರು ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಯಿಂದ ಪರಿಹಾರವನ್ನ ಪಡೆದುಕೊಳ್ತೀರಾ. ಶಕ್ತಿಯಿಂದ ಎಲ್ಲ ಕೆಲಸವನ್ನ ನಿರ್ವಹಿಸ್ತೀರಾ. ಬುದ್ಧಿವಂತಿಕೆಯಿಂದ ನಿಮ್ಮ ಕೆಲಸದಲ್ಲಿ ಅಗತ್ಯವಾಗಿರುವಂತಹ ಮುನ್ನೆಚ್ಚರಿಕೆಯನ್ನ ತೆಗೆದುಕೊಂಡು ಮುಂದುವರೆದರೆ ನಿಮಗೆ ಗೆಲುವು ಖಂಡಿತವಾಗಿ ಸಿಗುತ್ತೆ. ಈ ರಾಶಿ ಚಕ್ರದಲ್ಲಿರುವ ಮಹಿಳೆಯರಲ್ಲಿ ಹೊಟ್ಟೆಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ದೀರ್ಘಕಾಲದಿಂದ ಬಾಕಿ ಉಳಿದ ಸಮಸ್ಯೆಗಳು ದೂರವಾಗುತ್ತೆ. ನೀವು ಮಾನಸಿಕವಾಗಿ, ದೈಹಿಕವಾಗಿ ಸದೃಢರಾಗ್ತೀರಾ. ಈ ಸಂದರ್ಭ ಹಿಂದುಳಿದ ಮಕ್ಕಳ ಆರೋಗ್ಯದಲ್ಲೂ ಕೂಡ ಯಾವುದೇ ಸಮಸ್ಯೆಗಳಿಲ್ಲದೆ ಹಿರಿಯರ ಗುರು ಹಿರಿಯರ ಆರೋಗ್ಯದಲ್ಲಿ ತೊಂದರೆ ಬರಬಹುದು. ಎಚ್ಚರಿಕೆಯಿಂದ ಜೋಪಾನವಾಗಿ ನೋಡ್ಕೊಳ್ಬೇಕು. ಈ ರಾಶಿ ಚಕ್ರದ ಜನರ ವೃತ್ತಿ ಜೀವನದ ಬಗ್ಗೆ ತಿಳಿದುಕೊಳ್ಳೋದಾದ್ರೆ, ಉದ್ಯೋಗದಲ್ಲಿರುವಂಥವರಿಗೆ ಈ ಸಮಯ ಬಹಳ ಮುಖ್ಯವಾಗಿರುತ್ತೆ. ನಿಮ್ಮ ವೃತ್ತಿ ಜೀವನದಲ್ಲಿ ಹೊಸ ತಿರುವನ್ನ ತರುವ ಕ ಕೆಲವು ಸಮಯಗಳು ನಿಮಗೆ ಕಂಡುಕೊಳ್ಳೋಕೆ ಸಾಧ್ಯವಾಗುತ್ತೆ ಮತ್ತು ಸುವರ್ಣ ಅವಕಾಶವನ್ನ ನೀವು ಒತ್ತು ತರುತ್ತೀರಿ. ನೀವು ಉನ್ನತ ಅಧಿಕಾರಿಗಳ ನಿರೀಕ್ಷೆಗೆ ತಕ್ಕಂತೆ ಕೆಲಸ ಮಾಡೋದ್ರಿಂದ ಪ್ರಗತಿಯನ್ನ ತರಬಹುದು. ಆದರೆ ಕೆಲಸದ ನಿರೀಕ್ಷೆ ವಹಿಸಿದರೆ ನೀವು ಮೇಲಾಧಿಕಾರಿಗಳಿಂದ ನಿಮ್ಮ ವಿರುದ್ಧ ಕಠಿಣ ಕ್ರಮವನ್ನು ಕೂಡ ಜಾರಿಗೆ ತರಬಹುದು. ನೀವು ಉತ್ತಮ ಮತ್ತು ಸ್ಥಿರವಾದ ವೃತ್ತಿ ಜೀವನದಲ್ಲಿ ಮತ್ತಷ್ಟು ಬೆಳೆಯುತ್ತೀರಾ. ಆದರೆ ನಿಮ್ಮ ಸಿದ್ಧತೆಗಳು ಮತ್ತು ಪ್ರಯತ್ನಗಳು ಸ್ಪಷ್ಟವಾಗಿ ಪರಿಣಾಮ ಬೀರೋದಿಲ್ಲ ಎಂದು ನೀವು ಯೋಚಿಸಬಹುದು. ಆದ್ದರಿಂದ ನಿಮಗೆ ಕಠಿಣ ಪರಿಶ್ರಮ ಮತ್ತು ತಯಾರಿ ಮಾಡಬೇಕಿದೆ. ಈ ಹಿಂದೆ ಮಾಡಿದಂತಹ ಕೆಲಸ ಮತ್ತೆ ನಿಮ್ಮ ಹಾದಿಗೆ ಬರಬಹುದು. ಈ ಕೆಲಸಗಳಲ್ಲಿ ನಿಮ್ಮ ಸಹೋದ್ಯೋಗಿ ನಿಮ್ಮ ತಪ್ಪುಗಳನ್ನು ಹುಡುಕಲು ಪ್ರಯತ್ನ ಮಾಡಬಹುದು.
ನೀವು ಜಾಗರೂಕರಾಗಿರಿ. ನಿಮ್ಮ ಕೆಲಸವನ್ನ ಮಾಡಿದರೆ ಯಾವುದೇ ತೊಂದರೆಗಳು ಆಗೋದಿಲ್ಲ. ಉದ್ಯೋಗ ಸ್ಥಳದಲ್ಲಿ ತಾಳ್ಮೆ ಕಳೆದುಕೊಳ್ಳಬೇಡಿ. ಈ ಸಮಯದಲ್ಲಿ ಉದ್ಯೋಗ ಬದಲಾವಣೆ ಬಯಸುವಂತಹ ಜನರು ತಿಂಗಳ ಅಂತ್ಯದಲ್ಲಿ ಪ್ರಯತ್ನ ಮಾಡಬಹುದು. ಗ್ರಹಗಳ ಸಕಾರಾತ್ಮಕತೆಯು ವೃತ್ತಿ ಜೀವನದಲ್ಲಿ ಫಲಿತಾಂಶವನ್ನು ನೀಡುತ್ತದೆ. ಯಾವುದೇ ಕಷ್ಟದ ಕೆಲಸವನ್ನ ಸುಲಭವಾಗಿ ಪೂರ್ಣಗೊಳಿಸಲು ನಿಮಗೆ ಸಾಧ್ಯವಾಗುತ್ತೆ. ನಿಮ್ಮ ನಾಯಕತ್ವದ ಗುಣಗಳು ಈ ತಿಂಗಳು ಎದ್ದು ಕಾಣುತ್ತದೆ. ತಂಡವನ್ನ ಮುನ್ನಡೆಸುವ ಸಾಮರ್ಥ್ಯ ನಿಮಗೆ ಇರುತ್ತದೆ. ಕೊನೆಯದಾಗಿ ಈ ರಾಶಿಚಕ್ರ ಜನರ ಆರ್ಥಿಕ ಪರಿಸ್ಥಿತಿ ನೋಡೋದಾದ್ರೆ, ನಿಮ್ಮ ಹಣಕಾಸಿನ ಪರಿಸ್ಥಿತಿಯ ಬಗ್ಗೆ ಈ ಸಮಯದಲ್ಲಿ ನೀವು ಹಣವನ್ನು ಸಂಪಾದಿಸಲು ತುಂಬಾ ಶ್ರಮಿಸಬೇಕಾಗಿ ಬರಬಹುದು. ನಿಮ್ಮ ಕಠಿಣ ಪರಿಶ್ರಮ ಉತ್ತಮ ಫಲಿತಾಂಶಗಳನ್ನು ನೀಡುತ್ತದೆ ಮತ್ತು ನಿಮ್ಮ ಆದಾಯವು ಹೆಚ್ಚಾಗ್ತಾ ಹೋಗುತ್ತೆ. ಆದರೆ ಕೆಲವು ದೊಡ್ಡ ಖರ್ಚುಗಳಿಂದಾಗಿ ನಿಮ್ಮ ಬಜೆಟ್ ಮೇಲೆ ನೀವು ಅಸಮತೋಲನವನ್ನು ಕಾಯ್ದುಕೊಳ್ತೀರಾ. ನಿಮ್ಮ ಖರ್ಚಿನ ಲೆಕ್ಕಾಚಾರವನ್ನು ನೀವು ಸರಿಯಾಗಿ ಇಟ್ಟುಕೊಂಡರೆ ನಿಮಗೆ ಸಾಕಷ್ಟು ಉಳಿತಾಯವಾಗುತ್ತೆ. ಮೊದಲಿಗಿಂತ ವ್ಯಾಪಾರಿಗಳಿಗೆ ಪರಿಸ್ಥಿತಿ ಉತ್ತಮವಾಗಿರುತ್ತದೆ. ಹೊಸ ಯೋಜನೆಗಳಲ್ಲಿ ಕೆಲಸ ಪ್ರಾರಂಭಿಸಲು ಈ ಒಂದು ಸಮಯ ಸೂಕ್ತವಾಗಿರುತ್ತೆ. ತಿಂಗಳ ಮಧ್ಯದಲ್ಲಿ ಕಾರ್ಯನಿರಂತರವಾಗಿ ಈ ಸಮಯ ನಿಮಗೆ ಒಂದು ವಿಶೇಷವಾಗಿ ವ್ಯವಹಾರದಲ್ಲಿ ಲಾಭವನ್ನು ತಂದುಕೊಡುತ್ತೆ. ತುಂಬ ಶಕ್ತಿ, ಸಾಮರ್ಥ್ಯ, ಆದಾಯ ಎಲ್ಲದರಲ್ಲೂ ಕೂಡ ಹೆಚ್ಚಿನ ಒಂದು ಸಾಮರ್ಥ್ಯವನ್ನು ಗಳಿಸಿಕೊಳ್ತಾ ಹೋಗ್ತೀರಾ. ಈ ರಾಶಿಯವರಿಗೆ ನಿಮ್ಮ ಪರವಾಗಿ ಗ್ರಹಗಳ ಫಲಿತಾಂಶ ಇರೋದ್ರಿಂದ ನೀವು ಜೀವನದಲ್ಲಿ ಸೋಲನ್ನ ನೋಡಲು ಸಾಧ್ಯವಿಲ್ಲ. ನೀವು ಎಲ್ಲ ರೀತಿಯ ಯೋಚನೆ ಮಾಡಿದಂತೆ ಕೆಲವು ಹಣವನ್ನು ಪಡೆಯುವ ಬಲವಾದ ಸಾಧ್ಯತೆ ಇದೆ. ಆದರೆ ಅನಗತ್ಯ ಖರ್ಚುಗಳಿಂದ ಮೊದಲಿಗಿಂತ ಹೆಚ್ಚಿರುವುದರಿಂದ ನೀವು ಸಮಾಧಾನವಾಗಿ ನಿಮ್ಮ ಜೀವನವನ್ನು ನಡೆಸ್ತೀರಾ. ಆದಾಯದ ಮಟ್ಟವು ಈ ತಿಂಗಳಲ್ಲಿ ಅತ್ಯುತ್ತಮವಾಗಿರುತ್ತೆ. ನೀವು ಸಾಲವನ್ನು ಹೊಂದಿದ್ದರೆ ಈ ತಿಂಗಳಲ್ಲಿ ನೀವು ಅದನ್ನು ಮರುಪಾವತಿಸಲು ಸಾಧ್ಯವಾಗುತ್ತೆ. ನಿಮ್ಮ ಹಣಕಾಸಿನ ಪರಿಸ್ಥಿತಿ ಸಂಬಂಧಿಸಿದಂತೆ ಈ ತಿಂಗಳು ನಿಮಗೆ ಉತ್ತಮವಾಗಿರುತ್ತೆ. ಆದರೆ ಕೈಯಲ್ಲಿರುವ ಹಣವು ಸುಲಭವಾಗಿ ಖರ್ಚಾಗುತ್ತದೆ. ಉದ್ಯೋಗದಲ್ಲಿರುವಂಥವರಿಗೆ ಬೋನಸ್ ಅಥವಾ ವೇತನ ಹೆಚ್ಚಳದಂತಹ ಶುಭ ಸುದ್ದಿ ಕೇಳಿ ಬರಬಹುದು. ನಿಮ್ಮ ಹಣಕಾಸಿನ ಯೋಜನೆಗಳನ್ನು ಬಹಳ ಎಚ್ಚರಿಕೆಯಿಂದ ನಿರ್ವಹಿಸೋದು ಒಳ್ಳೆಯದು. ಯಾರಿಗೂ ಸಾಲವಾಗಿ ಹಣ ನೀಡಿ ಕಳೆದುಕೊಳ್ಬೇಡಿ. ಗ್ರಹಗಳ ನಕಾರಾತ್ಮಕತೆ ಪರಿಣಾಮದಿಂದ ನೀವು ಸಾಲವಾಗಿ ನೋಡಿಕೊಳ್ಳುವಂತಹ ಹಣ ಹಿಂತಿರುಗಿ ಬಾರದೆ ಹೋಗಬಹುದು. ತಿಂಗಳ ಮಧ್ಯದಲ್ಲಿ ಈ ರಾಶಿಯವರು ತುಂಬಾ ಅತ್ಯುತ್ತಮವಾದ ಲಾಭವನ್ನ ಕಂಡುಕೊಳ್ತೀರಾ. ಎಲ್ಲ ಕಷ್ಟಗಳಿಂದ ಪರಿಹಾರ. ನಿಮ್ಮ ವ್ಯವಹಾರವನ್ನ ವಿಸ್ತರಿಸಲು ನಿಮ್ಮ ಸ್ನೇಹಿತರು ಸಹಾಯ ಮಾಡ್ತಾರೆ. ಹೊಸ ಜನರನ್ನ ನೀವು ಭೇಟಿಯಾಗ್ತೀರಾ. ಈ ತಿಂಗಳು ನೀವು ಆಸ್ತಿ ಅಥವಾ ವಾಹನ ಖರೀದಿಸುವ ಯೋಜನೆ ಮಾಡ್ತಾ ಇದ್ರೆ ಅದು ಕೂಡ ಫಲಪ್ರದವಾಗಬಹುದು. ಒಟ್ಟಾರೆಯಾಗಿ ಈ ತಿಂಗಳು ಹಣಕಾಸಿನ ವಿಚಾರದಲ್ಲಿ ಮಿಶ್ರ ಫಲಿತಾಂಶವನ್ನ ಹೊಂದಿದ್ದೀರಾ. ಈ ತಿಂಗಳು ನಿಮ್ಮ ಎಲ್ಲ ಸಮಸ್ಯೆಗಳು ದೂರ ಮಾಡಲು ಈ ರಾಶಿಯವರು ಶಿವನನ್ನ ಭಕ್ತಿಯಿಂದ ಸ್ಮರಿಸಿ ಆರಾಧಿಸೋದು ಉತ್ತಮ. ಸೋಮವಾರದಂದು ಬಿಲ್ವಪತ್ರೆಯನ್ನ ಶಿವಲಿಂಗಕ್ಕೆ ಅರ್ಪಣೆ ಮಾಡೋದ್ರಿಂದ ನಿಮ್ಮ ಸಮಸ್ಯೆಗಳು ದೂರವಾಗುತ್ತೆ. ಪ್ರತಿ ತಿಂಗಳು ರಾಶಿ ಭವಿಷ್ಯದಲ್ಲಿ ಎಲ್ಲ ಕಷ್ಟಗಳನ್ನ ಕಡಿಮೆ ಮಾಡ್ಕೊಳ್ಳೋಕೆ ಒಂದು ಉತ್ತಮವಾದ ಪರಿಹಾರವನ್ನ ಅನುಸರಿಸೋದ್ರಿಂದ ನಿಮ್ಮ ಜೀವನದಲ್ಲಿ ಸಮೃದ್ಧಿ, ಯಶಸ್ಸು, ಆಸ್ತಿ, ವ್ಯವಹಾರ, ಸಂಪತ್ತನ್ನ ಕಂಡುಕೊಳ್ತಾ ಹೋಗ್ತೀರಾ. ಈ ಒಂದು ವಿಶೇಷವಾದ ಸಿಂಹ ರಾಶಿಯವರ ನವೆಂಬರ್ ತಿಂಗಳ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.